ನಮಸ್ಕಾರ, ನಾನು ನಿಮ್ಮ Dr Chethan Jagalur. ಈ Romatoid Arthritis ಯಾಕಾಗುತ್ತೆ ಗೊತ್ತಾ? ನಮ್ಮ ದೇಹದಲ್ಲಿ ಪಿತ್ತದಂಶ ಯಾವಾಗ ಜಾಸ್ತಿ ಆಗುತ್ತಲ್ಲ, ಅವಾಗ ಅದು ಚಿಕ್ಕ ಪುಟ್ಟ ಜಾಯಿಂಟ್ಗಳಿಗೆ ಹೋಗುತ್ತೆ. ಯಾವಾಗ ಚಿಕ್ಕ ಪುಟ್ಟ ಜಾಯಿಂಟ್ಗಳಿಗೆ ಹೋಗುತ್ತಲ್ಲ, ಅವಾಗ ಸ್ಟಿಫ್ನೆಸ್ ಅಂತ ಹೇಳ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಈ ಚಿಕ್ಕ ಪುಟ್ಟ ಜಾಯಿಂಟ್ಗಳು ಮಡ್ಚಕ್ಕಾಗಲ್ಲ, ಜನಕ್ಕೆ ಚಾಚಕ್ಕಾಗಲ್ಲ. ಜೊತೆಗೆ ಈ ಶೀತಗಾಲ ಬಂತು ಅಂತ ಹೇಳಿದ್ರೆ ಒಂಥರ ತುಂಬಾನೇ ನೋವಾಗ್ತಾ ಇರುತ್ತೆ. ಯಾಕಪ್ಪ ಈ ಶೀತಗಾಲ ಬಂತು ಅನ್ನೋಷ್ಟು ಲೆವೆಲ್ವರೆಗೂ ಆಗ್ತಾ ಇರುತ್ತೆ. Usually middle of the middle ಫಿಂಗರ್ಗೆ usually ಕಾಣಿಸ್ಕೊಳ್ಳುತ್ತೆ. ಜೊತೆಗೆ ಇದರಲ್ಲಿ ಟೆಸ್ಟ್ಗಳು ಅಂತ ಬಂದಾಗ Romatoid Arthritis ಅಲ್ಲಿ ಆರ್ ಎ ಫ್ಯಾಕ್ಟರ್ ಅಂತ ಇರುತ್ತೆ. ಆರ್ ಎ ಫ್ಯಾಕ್ಟರ್ ಪಾಸಿಟಿವ್ ಬರ್ಬೋದು ಅಥವಾ ನೆಗೆಟಿವ್ ಬರ್ಬೋದು, ಅಥವಾ ಯೂರಿಕ್ ಆಸಿಡ್ ಅಂತ ಹೇಳ್ತೀವಿ, ಅದು ಜಾಸ್ತಿ ಆಗೋದು ಆಗ್ಬೋದು. H L A B twenty seven ಅಂತ ಹೇಳ್ತೀವಿ. ಹಂಗಾದ್ರೆ ಈ Romatoid Arthritisಗೆ ಶಾಶ್ವತ ಪರಿಹಾರನೇ ಇಲ್ವಾ? ಎಷ್ಟೊಂದ್ಸರಿ ನಾವು ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಸಾಕಾಗೋಗ್ಬಿಟ್ಟಿದೆ ಡಾಕ್ಟರ್, ಏನೆಲ್ಲ ತಗೊಂಡ್ರು ವಾಸಿನೇ ಆಗ್ತಾ ಇಲ್ಲ ಅಂತ ತುಂಬಾ ಜನ ಬಳಲ್ತಾ ಇರ್ತೀರ. ಖಂಡಿತವಾಗ್ಲೂ ಆಯುರ್ವೇದದಲ್ಲಿ ಸಂಪೂರ್ಣವಾಗಿ ವಾಸಿ ಮಾಡ್ತಕ್ಕಂಥ, ಬುಡ ಮುಖಾಂತರ ವಾಸಿ ಆಗ್ತಕ್ಕಂಥ ಸಾಕಷ್ಟು ಮೆಡಿಸಿನ್ಸ್ಗಳಿದಾವೆ. ಅವನ್ನ ತಗೊಳ್ಳೋದ್ರಿಂದ ಈ Romatoid Arthritis ಸಂಪೂರ್ಣವಾಗಿ ವಾಸಿ ಆಗುತ್ತೆ. ಅದಕ್ಕೆ ಮೇನ್ ಆಗಿ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟು. ಆ ಟ್ರೀಟ್ಮೆಂಟ್ ಮಾಡಿ ಆದಮೇಲೆ ಆ ಪಾಚನಾಮೃತ ಕಷಾಯ, ಕಲ್ಯಾಣ ಕ್ಷಾರ ಅಂತೆಲ್ಲ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ Romatoid Arthritis ಇರಲಿ, ಸಂಪೂರ್ಣವಾಗಿ ವಾಸಿ ಆಗುತ್ತೆ. ಏನೂ ಟೆನ್ಷನ್ ಮಾಡ್ಕೋಬೇಡಿ.